Hi guys, welcome back to our channel. ಈಗ ಎದ್ದಿದ್ದೀವಿ ಜಸ್ಟು. ಭಾರಿ ಥಂಡಿ ಇದೆ. ಟೈಮ್ ಬಂದ್ಬಿಟ್ಟು ನೋಡ್ರಿ 6:50 ಆಗಿದೆ. ಈಗ ನನ್ನ ಮಗ ಸ್ಕೂಲ್ ರಜಾ ಐತೆ ಅಂತ ಎದ್ಬಿಟ್ಟಾನೆ. ಅದಕ್ಕೆ ಅವರಪ್ಪ ಏನು ಡೈಲಾಗ್ ಹೇಳ್ತಾ ಇದಾರೆ ಕೇಳ್ರಿ.
ಇವ್ನು ಏನ್ ಮಾಡಿದಾನೆ, ಸ್ಕೂಲು ರಜೆ ಐತೆ ಅಂದ್ರೆ ಜಲ್ದಿ ಬೆಳಗ್ಗೆ ಎದ್ಬಿಡ್ತಾನೆ. ಸ್ಕೂಲ್ ಐತಿ ಅಂದ್ರೆ 7:30ಗೆ ಹೇಳ್ತಾನೆ. ಅದಕ್ಕೆ ನಿನ್ನೆ ನಾವೇನ್ ಪ್ಲಾನ್ ಮಾಡಿದ್ವಿ ಗೊತ್ತಾ? ನಾಳೆ ರಜೆ ಇದೆ ಅಂತ ಹೇಳ್ಬಿಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದಕ್ಕೆ ನಿನ್ನೆ
ನಾಳೆ ರಜೆ ಡೈರಿ ಮೆಸೇಜ್ ಕಳ್ಸ್ಯಾರ ನೋಡಿ.
ಅಲ್ಲಪ್ಪ ಬಾಯ್, ಅವ್ನ ರಿಯಾಕ್ಷನ್ ನೋಡ್ರಿ.
ನಾಳೆ ರಜೆ ಅಂತ ಡೈರಿ ಮೆಸೇಜ್ ಕಳ್ಸಿದಾರಂತೆ.
ತೋರಿಸ್ತೀನಿ.
ಏ ಬೇಡ ಬಿಡಪ್ಪ.
ಒಲ್ಲೆವ ನಾನು.
ನೋಡ್ರಿ, ನಾನು
7 ಗಂಟೆ ಆಗೈತಿ. ಅಯ್ಯೋ ದೇವ.
ನಾನು ಹಿಂಗಂತ ಪ್ಲಾನ್ ಹೇಳಿದ್ರೆ ಅವನಂತಾನೆ, ಹಂಗಿದ್ರೆ ಡೈರಿ ಮೆಸೇಜ್ ಯಾಕೆ ಕಳಿಸ್ತಿದ್ರು ಅವರು ಅಂತ ಹೇಳ್ತಿದ್ದಾನೆ ಶಿಷ್ಯ. ನಾನಂದ್ರೆ ನಮ್ಮ ಅಣ್ಣಕ್ಕ ನಾವು.
ಮಗ ಈಗ ತೋರ್ಸಕ್ಕೆ.
ನೋಡಿದೀನಿ ಬಿಡಪ್ಪ, ನೋಡಿದೀನಿ ಬಿಡಪ್ಪ.
ಇವತ್ತು 23 ತಾರೀಕು ವಿಹಾನು, 24, 25 ರಜಾ ಇದು. ಇದು ನೋಡಿ ಅಂತೆ.
ಏ ಮಕ್ಕ ಬಾ. ಏ ಹುಡುಗ, ಮಕ್ಕ ಬಾರಪ್ಪ.
ನಿಮ್ಮ ಅಪ್ಪ ನೋಡು, ಫುಲ್ ಪ್ಯಾಕ್ ಆಗಿರೋದು ವಿಯಾನ. ಅವನಿಗೆ ಒಂಚೂರು ತಂಡಿ ಗಿಂಡಿ ಏನಾಗಲ್ಲ ನೋಡ್ರಿ ವಿಯಾನಿಗೆ.
ಅವ್ರದ್ದು 12 ಮಾಡಿ ಅಲ್ಲ ಮರೆ.
ಡೈರಿ ಹಾಲತ್. ಅಯ್ಯೋ. ಥಂಡಿ ಭಾಳ ಐತಿ. ಬೆಳಬೆಳಗ್ಗೆನೆ ಚಹಾ ಮಾಡಿ, ಬಿಸಿ ಚಹಾ ಮಾಡಿ, ಚಿತ್ರಾನ್ನ ಚಿತ್ರಾನ್ನ ಮಾಡ್ಬೇಕು.
Tomorrow 24th December 25 Wednesday will be a holiday due to Naga Pratishtapane ceremony being held in our Magod school campus. 25th December 25 Thursday will also holiday account of Christmas. The exam schedule of 24 December 2025 Wednesday has been postponed to 30 December 2025. All remain exam will be conducted as per the timetable.
ಇವತ್ತು 23 ಪಾ, 24, 25 ರಜಾ.
सभा परसों रजा है सो आज नमे
ನಡಿ ನಡಿ, ರೆಡಿ ಆಗ, ರೆಡಿ ಆಗ, ಬಡಿ ಬಡಿ ಬಡಿ.
ರೆಡಿ ಆಗಪ್ಪ.
ತೆಗಿ ಕೊಡ್ರಿ ಯೂನಿಫಾರ್ಮ್.
ರೆಡಿ ಆಗು.
ಇವತ್ತು ರಜಾ.
ಹೋಳಿ ಮಜಾ ಇದು ನಿಂಗೆ ನಿನ್ನ ಕಣ್ಗಳ ಅಯ್ಯೋ, ಕಣ್ಣಾಗ ಚುಚ್ಕೊಂತಿದ್ದಲ್ಲೋ.
ಎತ್ಕೋಬೇಕಂತ ಎತ್ಕ.
ನಿನ್ನ ಕಣ್ಗಳ ತಂಡ್ ಬಾ.
नेक्स्ट टाइम भालू आया कर समझ लेते भालू सकाळचं ब्लैक बजा।
ರಿಯಾಕ್ಷನ್ ನೋಡ್ರಿ ಹೆಂಗೈತಿ ಇವ್ರಿಬ್ರದ್ದು. ಇವನು ಅಪ್ಪ ರೇಂಜಿಗೆ ರಿಯಾಕ್ಷನ್ ಮಾಡ್ತಾವನೆ, ಇವರು ಪಾಪು ಥರ ರಿಯಾಕ್ಷನ್ ಮಾಡ್ತಾವ್ರಿ.
ಪಪ್ಪ, ಪಪ್ಪ.
ಬೋಲ್ ಬೇಟೆ ಕನ.
ಬುಸ್ಕೊಟ್ ದಿಲವಾ.
ಬುಸ್ಕುಟ್.
ಬುಸ್ಕೊಟ್.
ಅಬ್ಬಾ ವಾ ವಾ ವಾ.
ಪಪ್ಪ, मुझे चिंगम पप्पा.
ಚಿಂಗಮ್ ನೈ ಖಾನಾ ಕರ್ ಬೋಲ್.
ಪಪ್ಪ, ಪಪ್ಪ, मुझे ಬೊಮ್ಮ ಮಿಠ ದಿಲ.
बोनो मीठा.
ಬೊಮ್ಮ ಮಿಠ.
मम्मी मीठा.
ಬಿಸ್ಕುಟ್. Biscuit, biscuit.
Biscuit.
ಏಯ್, ಬಿಸ್ಕೋಟ್.
ಬಿಸ್ಕಿಟ್.
ಆಟ ಚಲೋ ಆಗೈತೆ. ಇಷ್ಟ ಮಟ್ಟ ತಿಂದರು, ಚಿಪ್ಸ್ ಗಿಪ್ಸ್ ಏನೇನೋ ತಿಂದು. ಹಳೆಯ ಮೋ ನಾನು सभी खाया, तू खाया क्या बा? ए वो कंची नहीं चीना, कंची नहीं चीना ಒತ್ತೆಚ್ वो सटो उधर क्या ಹಾಕ್ಯಾ ದಾಲೆ ದಾಲೆ ತಗತ್ತೆ, ದಾಲೆ ತಗತ್ತೆ.
ಇದೆಲ್ಲ ತಿನ್ಲಿಲ್ಲ ಅವರು.
ಹಾಂ.
ಚಪ್ಪಲ್ ಕಾಲ್, ಚಪ್ಪಲ್ ಕಾಲ್.
ಹ್ಮ್.
ಚಪ್ಪಲ್ ಕಾಲ್.
ಇದೇನಿದೆ, ತಿನ್ಲಿಲ್ಲ ನೋಡು.
ಇದು ಚೆನ್ನಾಗಿಲ್ಲ ಅಂತ. ಅಯ್ಯೋ, ಅಚ್ಚ ನೈ वो. ಏನ वो अच्छा नहीं है.
अच्छा है.
पसंद आया नहीं वही पसंद आया नहीं वही.
ಪಸಂದ್ ಆಯ್ ನೀ. ನೋಡಿ, ಅಳಿಯಂದ್ ಚಪ್ಪಲ್ ಬಿಚ್ಚಕತ್ತಾನ ಏನು. ಅಲ್ಲೋ ಅಲ್ಲೋ ಕೋಲೆ. ಹೊಂಟ್ರ ಮತ್ತೆ ಆಡಕ್ಕೀಗ. ದಾಲ್ನಾಗತ್ತೆ ದೇಖೋ. ದಾಲ್.
ಒಂದ್
ಏ, ವಾಂಚ್ ವಾಂಚ್ ದಾಲೆ, ವಾಂಚ್ ದಾಲೆ.
मैं भी डाले तो.
ಇಬ್ರು ಶೂ ಹಾಕ್ಯನಕತ್ರಿ ಈಗ. क्या हुआ?
वो तुझे होता नहीं.
वो होता नहीं तुझे, बड़ा है.
शक्तिमान. शक्तिमान बजरंग बली कर रहा. ये मामा का खत.
विहान मामा का.
ये मामा का खत ना.
ಏನು ರೈಸ್?
पानी पानी पानी.
ಪಾನಿ ಕಾ.
चलिए चटनी.
ಹ್ಮ್ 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 ಶೂ ಹಾಕಂತಿದ್ದಾರೆ ಈಗ ಇಬ್ರು. ಶೂ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ಈಗ ಆಟ ಚಾಲು ಹೋಗುತ್ತೆ. ಓಕೆ ಗೈಸ್, ಮತ್ತೆ ಆಮೇಲೆ ಕಾಲ್.
ಯಾರು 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 चलिए चटनी. क्या क्या मामा खुदा मामा या मामा.
ವಿಹಾನ್ ಮಾಮಕ. ಜಸ್ಟ್ ಕೆಲಸ ಎಲ್ಲ ಮುಗೀತು ನಂದು. ಸ್ವಲ್ಪ ಮೋಟ್ರ್ ಎಲ್ಲ ರಿಪೇರಿ ಇತ್ತು. ಆಮೇಲೆ ನೆಕ್ಸ್ಟ್ ಪೈಪ್ ಎಲ್ಲ ಜೋಡಿಸಿ ಮೋಟ್ರ್ ಎಲ್ಲ ರೆಡಿ ಮಾಡಿದೆ. ಮಾವಾಳಿ ಒಂದು ಫ್ರೂಟ್ಸ್ ತಿಂತಿದ್ದಾರೆ ಇಬ್ರು. ಫೋರ್ಕ್ ಇಲ್ಲ ಇಲ್ಲಿ, ಹಂಗಾಗಿ ಸ್ಪೂನೇ ಫೋರ್ಕ್ ಮಾಡ್ಕೊಂಡು ತಿಂತಿದ್ದಾರೆ. ತಿನ್ನಪ್ಪ, ತಿನ್ನಪ್ಪ, ನೀನು ತಿನ್ನು. ಹಾ.
ನೀರು ಬೇಕು ನಿನಗೆ.
ನೀರ್ ಬೇಕ?
ए पापा खाको पानी पी.
ಏ, ಪಾನಿ ಪೀನಾ ನೈ ಪಾಪ.
ಹಣ್ಣು ಕಾಕು ಖಾನ ನಿಂದು ರೈಸ್.
ಹೆಂಗೈತಪ್ಪ ಹಣ್ಣು?
ನನಗೆ ಸಾಕು ನಿನಗೆ.
ಯಾಕೆ? ಹಾ, ಯಾಕಪ್ಪ? बस भी खाना खाता, मीठा खाता, ಮಿಠಾಯಿ ಮಿಠಾಯಿ ಕತ್ತಲೆ ಯಾಕೆ ಮಿಠಾ ಕೊಡು ತಿಂತಾನೆ. ಓಕೆ ಗಾಯ್ಸ್, ಇವಾಗ ತಿಂತಿದ್ದಾರೆ ನಮ್ಮ ರೈಸ್.
ಇಸ್ಕೊಂಡ್ರಿ.
तुझे भी बस की होना.
ಸ್ಪೂನ್ ತಗ ಏನು ಸ್ಪೂನ್ ಇಸ್ಕೊಂಡ್ಬಿಟ್ಟ.
ಓ ಸ್ಪೂನ್ they ಬಾ ಮಾಮಾಕ್, ಸ್ಪೂನ್ they.
Spoon ಇಸ್ಕೊಂಡ್.
ಸ್ವಲ್ಪ ನಮ್ಮ ಏನು ಕಟಿಂಗ್ ಇದೆ, ನೆಕ್ಸ್ಟ್ ಕಟಿಂಗ್ ಮಾಡಿಸ್ಕೊಂಡು.
तू भी खाते खरे, तू भी खाते खरे.
ನೋಡ್ರಿ, ಇವನು ಅಳಿಯ, ಇವ್ ಮಾವ. ಮಾವ ಅಳಿಯರ ಸಂಗಮ. ಇವನ ಮಾವ, ಇವನ ಅಳಿಯ. ಹಾ, ಹೇಳಪ್ಪ. ಹಾ.
ಏನಾಗೈತೋ? ಏನ್ ತಿಂತಿದ್ಯಾ? ಆ?
ಏನ್ ತಿನ್ನಕತ್ತಿ?
ಏನ್ ತಿಂತಿದ್ಯಾ? ಆ?
ಏ, ಮಾತಾಡಕ್ ಬರಂಗಿಲ್ಲ ಬಿಡ.
ಮಾತಾಡಕ್ ಬರಲ್ಲ ಬಿಡಪ್ಪ ಇವನಿಗೆ. ಏನ್ ಹೆಸರಿನಿಂದ? ಹೆಸರೇನು?
ಯಾಸನ.
ಹಾ, ಲೇಸ್.
ಗೋಲಿ.
ಗೋವಾ.
ಗೋಲಿ.
ಗೋಲಿ ಕಾಯ್ ಗೋಲಿ?
ಮಮ್ಮಿ.
ಮಮ್ಮಿ. ಓ, ಗೋಲಿ ಲಾನಿಗೈತೆ. ಎಲ್ಲಿಗೆ ಹೋಗಿದ್ರಿ?
ಆಸ್ಪತ್ರೆಗೆ ಜತ.
ಆಸ್ಪತ್ರೆ.
ಆಸ್ಪತ್ರೆ. ಹಾ, ನಿನಗೆ ಇಂಜೆಕ್ಷನ್ ಮಾಡಿಸಿದ್ರಾ? ಎಲ್ಲಿಗೆ ಮಾಡಿದ್ರಿ ಇಂಜೆಕ್ಷನ್? ಎಲ್ಲಿಗೆ? ನಿನಗೆ ಎಲ್ಲಿ ಮಾಡಿದ್ರಿ ಇಂಜೆಕ್ಷನ್? ಹಾ, ಏನಣ್ಣ ಹೇಳ್ತೀಯನಪ್ಪ? <laughs> ಏನಾರ ಹೇಳ್ತೀಯಪ್ಪ ವಿಯಾನ ನುರೈಸ್ಗೆ?
ಏನಪ್ಪ ಅಳಿ, ಆರಾಮದ್ಯಾನ?
ಏನ್ ಅನಿಸ್ತು ನುರೈಸ್ ನೋಡಿ? ಏನ ನೂರೈಸ್ ನೋಡಿ ಏನ್ ಅನಿಸ್ತು?
ಆಮೇಲೆ ತಿಂತಾನೆ.
ಆಮೇಲೆ ತಿಂತೀಯ? ಯಾಕೆ? ಹೊಟ್ಟೆ ಫುಲ್ ಆಯ್ತು. ಫುಲ್ ಆಯ್ತು ಹೊಟ್ಟೆ. ಹಾ, इसमें रख ಕವರ್.
हौदा वहाँ पे खाना खा खा.
ಹ್ಮ್. ಏ ನೂರೈಜ್, ಮಾಮಕ್ ಬಸ್ಕತೆ, ಮಾಮಕ್ ಸಾಕಂತೆ.
तुमना होना की पूछ रहा.
ಆ?
हम्म.
ಕ್ಯಾ ಕರ್ಕೋ?
तुमना होना की कर पूछ रहा तूने.
ಮಂಜೆ ಪುಚ್ರ ಸೋ. ಹಾ, ಹೇಳಪ್ಪ ನೂರೇಜಿ.
ಮುಕ್ಕಳೆಲ್ಲ ಮಾತಾಡ್ತಾನ, ಒಂದ್ ತಟೆ ಮಾತಾಡಕ್ ನೋಡು.
पीछे जा रे नूरेज, नूरेज, नूर. ಅಯ್ಯೋ ಅಯ್ಯೋ, ಮೈ ಕ್ಯಾ ಕರಿ ರೇ? ಅಳ್ತಾನಲ್ಲಿ ಇವನು.
क्या उसे क्या?
ಐಸಾ करे तो रो रहा.
क्या करे उसे करो.
नूरेज, विहान, नूरेज, नूरेज, देख यहाँ नूरेज, देख यहाँ.
मंगलना.
ಅಯ್ಯೋ, ಬಾರಿ ಬಿಡಪ್ಪ, ಬಾರಿ ಬಿಡಪ್ಪ, ಬಾರಿ ಬಿಡಪ್ಪ, ಬಾರಿ ಬಿಡಪ್ಪ. ಇವನಿಗೆ ಮಾಡಿದ್ರೆ ನಗ್ತಾನ ನೋಡಿ ಇವನು. ಇವನಿಗೆ ಮಾಡಿದ್ರ ಅಂತಾನ. ಇವನಿಗೆ ಮಾಡಿದ್ರೆ ನಗ್ತಾನ. ಏ ಏಯ್, ಉಟ್ರೆ ರೇ. ಚುಪ್. ಅಯ್ಯೋ, ನೈ ನೈ ನೈ, ಬಾ ನೂರ್ಜಾ ಎತ್ಕ.
ಏನ್ ಕಾಡ್ತಿಲ್ಲ.
ಓಯ್. आबा खेल, आबा उसका जोड़ में.
किसका?
नूरेज का जोड़ में.
बस का बात ना.
हाँ, किसका बस का बात ना मैं, उसका बस का बात, किसका बस का बात ना मैं?
भारत.
ವಿಯಾನ, ವಿಯಾನ, ಬುಲಾಲೆಕ್ ಜಾಯಂಗೆ ಇಸೆ ಚಳಗೆರೆಕ ಬಂದ್ ತಡಿ ಹಿಡ್. ತಗಬರ ಹಗ್ಗ, ತಗಬರ ಕಟ್ಟಾಕ. ತಗಬರ ಇಲ್ಲಿ ಹಗ್ಗ ತಗಬರ. ತಗಬರ ಹಗ್ಗ. ತಗಬರ ಇಲ್ಲಿ ಹಗ್ಗ ತಗಬರ ಕಟ್ಟಾಕ ಕರ್ಕೊಂಡ್ ಹೋಗೋಣ.
मामी, ए, मामी चाबी करती नहीं छोड़। मामी चाबी करती।
ನೋಡ್. देख रहे रे, रो रहा सो देख रहे हो ने? ಏ, ಇತ್ಲಾಗ ಬಾ ನೂರ್ಜಾ ನೀನು. ಆ ಕಾಳ್ಳೆ ಬಾ, ಬಾಲ್. ಚೆನ್ನಾಗಿದ್ದೀರಿ ತಗೊಳ್ರಿ ಇಬ್ರು. ಏ, ಓಡ್ಸ್, ಓಡ್ಸ್, ಮಂಗನ ಓಡ್ಸ್. ಹೈ ಅನ್ನ.
ए, आया तो.
ए, गाड़ी आया इधर आ, इधर आ, गाड़ी आया. ಕಾಡ್ ಮನ್ಸ ರೀ. ಹಾಕೊಳ್ರಿ ಅವ್ನಿಗೆ ಸ್ಕೂಟಿಯಾಗೆ, ಚಳಗೆರೆ ಕರ್ಕೊಂಡ್ ಹೋಗೋಣ.
ಏ, ಅಲ್ಲೂ ಕುಳಿತಿದ್ದಾನೆ.
ಹಾರ ತಿತ್ಲಾಗದು. ಏ, ಆಯ ರೇ, ಬಾಂದ್ರ ಆಯ ರೇ, ಬಾಂದ್ರ ಆಯ. ಎಷ್ಟದವ ನೋಡು, ನಾಲ್ಕು ಅದಾವ. ನಾಲ್ಕು ಅದಾವ ಒಮ್ಮರಿ ಮಂಗ.
ಏ!
ಅಯ್ಯೋ, ಗಿರ್ತಾ ಬಾ ಚರಂಡಿ ಮೇ ಎಳ್ಕೊಳ್ರಿ ಹೋಗ್ರಿ ರೀ. ಇವನು ಎದ್ರ ಪುಕ್ಲ. ಯಾವ ಗಯ ದೇಖ. ಎದ್ರ ಪುಕ್ಲ ಅವನ. कहाँ है? कहाँ है? कहाँ बैठा? ओ हो हो हो, वहाँ बैठा है. हाँ, यहाँ बैठा है.
ए, आंखें, आंखें पड़ता.
तू डरता बा तू. तू डरता बा तू. बुला ले बा उसे, वियाना. गाड़ी, गाड़ी चढ़ा ले.
अभी जरा को छोड़ को गई.
टाटा बाय, हमें जाती. ಎಳ್ಕೊಳ್ರಿ, ಹಾಕೊಳ್ರಿ ಅವ್ನಿಗೆ ಗಾಡಿ ಮೇಲೆ. ಏ, ಹಾಕೊಳ್ರಿ, ಹಾಕೊಳ್ರಿ. ಹಾಕೊಳ್ರಿ, ಹಾಕೊಳ್ರಿ.
ಇಲ್ಲ, ಇಲ್ಲ ಬಿಡು. ನೊಕೋ, ನೊಕೋ, ನೊಕೋ.
ಹಾಕೊಳ್ರಿ, ಹಾಕೊಳ್ರಿ.
ನೊಕೋ, ನೊಕೋ, ನೊಕೋ. नहीं आता, नहीं आता. ಯಪ್ಪ, ಒಂದು ಚಾಯ್.
ए, जा रे, जा रे, वहाँ बुला, जा रे उसे.
ಆಡೋದ್ ಬಾರಿ ಆಡತ್ತದತ್ತೆ.
ಏ, ಕ್ಯಾ? ನಾನು ಏನ್ ಮಾಡಲ್ಲ, ಬಾರ. ಅಯ್ಯಯ್ಯಯ್ಯ.
ಏ, ಅಪ್ಪಿ.
ಹಾ?
ಟೀ ಮಾಡೋಣ.
ನಾ ವಿಡಿಯೋ ತೆಗಿಯಾಕತ್ತೀನಿ.
<laughs>
ನೀವು ನೂರೇಜ್ಗೆ ತೋರಿಸ್ತಾ ತಗ, ನಿನಗೇನು ತೋರಿಸ್ತಿಲ್ಲ. ಅವನಂದ್ರ ಅವನಿಗಿಂತ ಇವನು ಬಲ.
ಬಂಗಲ್ ಬಂಗಾರಿ ಬಂತು ನಗಾರಿ.
ಚಾ ಇಡುವ.
ಅಯ್ಯಯ್ಯೋ, ಏಯ್!
नहीं नहीं, मेरा मोबाइल, मैं हमारा.
ಸುಮ್ನಿರೋ.
ಇಲ್ಲಿ ಹೆಂಗ್ ಮಾಡಿದ ನೋಡಿ.
ಅಯ್ಯೋ, ಖುಷಿ ನೋಡು ಅವನಿಗೆ.
ಏನಾಗೈತೋ? ಏನ್ ತಿಂತಿದ್ಯಾ? ಏನ್ ತಿಂತಿದ್ಯಾ? ಮಾತಾಡಕ್ ಬರಲ್ಲ ಬಿಡಪ್ಪ ಇವನಿಗೆ. ಏನ್ ಹೆಸರಿಂದ? ಹೆಸರೇನು?
ಹೆಸರೇನು ಅಂತ ನೋಡು.
ಗೋಲಿ ಕಾಯ್ ಗೋಲಿ ಮಮ್ಮಿ ಓ ಗೋಲಿ ನನಗೈತೆ.
ಯಾರಿಗೆ ಆರಾಮಿಲ್ಲ?
ನನಗೆ ಶೀತ, ಕೆಮ್ಮು.
ಥಂಡಿ ಅವ ಇಲ್ಲಂತೂ ಭಾರಿ, ಮನೆಗೆ ಗಾಳಿ, ಹಂಚಿನ ಮನೆ.
ಕಡಿಯದ ಅದಕ್ಕೆ ಹೋಗ್ಬಂದು. ಇಲ್ಲ ಬಾಬಿ, ಮೇಡಮ್ ಅದಾರ, ಮೇಡಮ್.
ಇಲ್ಲಿ ಇಲ್ಲಲ್ಲ, ಇದು ಇಲ್ಲಿ ಭಾರಿ ಚೆನ್ನಾಗಿ ನೋಡ್ತಾರೆ. ಬರ್ಬೇಕು, ಚರಂಡಿ ಒಳಗೆ ಹೋಗೋದ್ ಬಾಲ್.
ಸಬ್ಸ್ಕ್ರೈಬರ್ 22.
ಹಾ, ಏ, ನಾನು ಏನಪ್ಪ ಹಿಂಗೆ ಅಂತ ನೋಡ್ತಾ ಇದ್ದೀನಿ. बाल चरणी में जाता, अंदर जाना दो जने भी. अंदर गए नहीं तो दो जने को भी चಳಗೆರೆಗೆ बुला लेके जाता हूँ अब. ನಕ್ಕೋ ನಕ್ಕೋ ಅಂತ ನೋಡವ, ನಕ್ಕೋ ಅಂತೆ. ತಕ್ಕೋ ತಕ್ಕೋ. ಏಯ್, ಆ ಸ್ಲೇಟಿನ ಹಣೆ ಬರ ಮಾಡಿರೋದು ನೋಡ್ಬಾರ್ದ, ಸ್ಲೇಟ್ ಆಗಿರೋದು ನೋಡ್ಬಾರ್ದ. ಅಷ್ಟ್ರು ಬಂದು ಕಂಪ್ಯೂಟರ್ ನೋಡಕತ್ತಾರ. ಅಣ್ಣು, ಆಲಿಯಾ, ವಿಯಾನ ನಮ್ಮ ಫೋಟೋ ನೋಡ್ತಾ ಇದಾರೆ ನೋಡ್ರಿ ಅವ್ರು. ಯಾರಿದೆ? ಯಾರು ಫೋಟೋದಲ್ಲಿರೋದು? ಏನು ಫೋಟೋದಲ್ಲಿರೋದು ಯಾರದು?
ನೀವು ಮತ್ತೆ ಹಬ್ಬ.
ನೀವು ಮತ್ತೆ ಹೆಬ್ಬೆ.
ಎಬ್ಬ ಎಬ್ಬ.
ಅಡುಗೆ ಐತಿ, ಅಡುಗೆ ಮಾಡ್ಬೇಕು. ಒಂದ್ ಸ್ವಲ್ಪ ಕಂಪ್ಯೂಟರ್ ಬಿಟ್ಕೊಡ್ಬೇಕು ನಂಗೆ, ಒಂಚೂರು ಕೆಲಸ ಐತಿ.
ಗುರಾನಿ है वो देखो।
ಬಿಡಿಸ್ಕೊಂಡ್ರದ್ ನೋಡಿದ್ರೆ ಏನೋ IAS IPS ರೇಂಜಿಗೆ ಓದ್ತದ್ರಿ ನನ್ನ ಮಕ್ಕಳು ಅಂತ ಅನ್ಕಂಡ್ರೆ ನೋಡ್ರಿ, ಈಕಿ ಹುಡುಗಿ ಚಿತ್ರ ಬಿಡಿಸಿ BTS love ಅಂತೆ. ಐ, ಇಂಥವು ಕಲಿತೀರೇನು ನೀವು? ಓಹೋ, ಇವ್ನು ನೋಡಿ ಇವನು. ಹಾಂ, ಅಬ್ಬಬ್ಬ, ಪೇಜ್ ಎಷ್ಟು ಜಲ್ದಿ ತಿರುಗಿಸ್ದ.
ಬರೆಯೋದಿಲ್ಲ, ಬರೆಯ ಬರೆಯ ಹೊತ್ನ್ಯಾಗ ಬರೆಯಪ್ಪ.
ಹಾಂ, ಪೆನ್ಸಿಲ್ ತಗೊಂಡು ಗೀಚಾಗತ್ತಾನ. ಸಾರ್ಥಕ, ಸಾರ್ಥಕ ಆಯ್ತು ನಿಮ್ಮ ಜನ್ಮ.
ಬುಧವಾರ ಬಂದೈತಲ್ಲ, ನೀವೇ ಗುರುವಾರ ಬಂದೈತೆ.
Happy new year.
ಬುಧವಾರ ನೈಟ್ ಪಾರ್ಟಿ.
ನಮ್ಮ ಫೆಬ್ರವರಿಗೆ 21, 22ಗೆ ಚಳಗೇರಿ ಉರುಸಿದೆ, ಎಲ್ಲರೂ ಬರಬೇಕು.
5, 6.
5, 6ಗೆ ನಮ್ಮ ಚಳಗೇರಿ ಉರುಸಿದೆ, ನೀವೆಲ್ಲರೂ ಬರಬೇಕು.
21, 22 ರೋಜಾದಾಗ.
Bye friends.
ಅಯ್ಯೋ, ರಂಜಾನ್ ಇರ್ತದ.
ರೋಜಾ ಸ್ಟಾರ್ಟ್ ಆಗುತ್ತಲ್ಲ ಫೆಬ್ರವರಿ.
ಪ್ಲೀಸ್ ಫ್ರೆಂಡ್ಸ್, ಬರ್ರಿ ನಮ್ಮ ಮನೆಗೆ.
ಉರ್ಸ್ ಆದ್ಮೇಲ.
ಫೆಬ್ರವರಿ 18, 18, 19 ಇಲ್ಲಿ ಯಾಕೆ ಬರ್ತದೆ ರೋಜಾ?
ಹಂಗಾರೆ ಉರ್ಸ್ ಮುಗ್ದಿರತ್ತಲ್ಲ.
ಮತ್ತೆ.
ಒಟ್ಬೇಕಾದ್ ಮ್ಯಾಲಿಗೆ ಒಂದು ಫುಲ್ ಪೋರ್ಷನ್.
ಏನು?
ಮೀಟ್.
ಅಲ್ಲ, ತಡಿ ಒಂದು ನಿಮಿಷ.